ಸಂಸದ ಜಗದೀಶ್ ಶೆಟ್ಟರ್ ಮತ್ತು ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಅಭಿನಂದನಾ ಸಮಾರಂಭ ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಯಿತು. ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಮದುರ್ಗದಲ್ಲಿ ಬೆಳಗಾವಿಯ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾದ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರಿಗೆ ಮತ್ತು ಕೆಎಲ್ಇ ಸೊಸೈಟಿಯ ಅಧ್ಯಕ್ಷರಾಗಿ ನಲವತ್ತು ವರ್ಷಗಳ ಗಮನಾರ್ಹ ಅಧಿಕಾರಾವಧಿಯ ಮಾಣಿಕ್ಯ ವಾರ್ಷಿಕೋತ್ಸವದ ಪ್ರಯುಕ್ತ ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವ ಕಾರ್ಯಕ್ರಮದ ಪ್ರಯುಕ್ತ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ್, ಬಿಜೆಪಿ ಮಂಡಳ ಅಧ್ಯಕ್ಷ ರಾಜೇಶ್ ಬೀಳಗಿ ಮತ್ತು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳ ಅಧ್ಯಕ್ಷರಾದ ರಾಜೇಶ್ ಬೀಳಗಿ, ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಮುಖಂಡರಾದ ಮಾರುತಿ ಕೊಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕಳೆದ ವಿಧಾನ ಕಳೆದ ಅದೇ ಇದು ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಸರ್ಕಾರ ಗ್ಯಾರಂಟಿ ಮೂಲಕವಾಗಿ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಬರುವುದಿಲ್ಲ, ಕಾಂಗ್ರೆಸ್ ಅಭ್ಯರ್ಥಿ ಬರ್ತಾರೆ ಅಂತ ಇವತ್ತು ಚಾಲೆಂಜ್ ಇಟ್ಟಿದ್ರು. ಅಂಥ ಸಂದರ್ಭದೊಳಗೆ ಜಿಲ್ಲೆಯ ಎಲ್ಲ ಪ್ರಮುಖ ಮುಖಂಡರು ಕೂಡಿಕೊಂಡು ಇವತ್ತು ಒಂದು ಲಕ್ಷ ಎಂಬತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಅಂತರದಿಂದ ಸನ್ಮಾನ್ಯ ಭಾರತ ನಮ್ಮ ಅಭ್ಯರ್ಥಿಗಳಾದ ಜಗದೀಶ್ ಶೆಟ್ಟರ್ ಗೆಲುವಿಗಾಗಿ ಒಂದು ಲಕ್ಷ ಎಂಬತ್ತು ಸಾವಿರ ಮತದಾನದಿಂದ ಅಂತರದಿಂದ ಗೆಲುವು ಸಾಧಿಸಿ, ವಿಶೇಷವಾಗಿ ಇವತ್ತು ನಾಳೆ ಹನ್ನೆರಡನೇ ಹನ್ನೆರಡು ಏಳು ನಾಲ್ಕು ಗಂಟೆಗೆ ವಿಶ್ವೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೀತಕ್ಕಂಥ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ತಾವು ಆಗಮಿಸಬೇಕು. ಮತ್ತು ಇದಾಗ ಈಗಾಗಲೇ ತಮ್ಮ ಪತ್ರಿಕಾ ಉದ್ಯಮ ಎಲ್ಲ ಜಿಲ್ಲೆಗಳು ಹರಡಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಹನ್ನೆರಡನೇ ತಾರೀಕು ನಾಲ್ಕು ಗಂಟೆಗೆ ಬಂದು ಅಭಿನಂದನೆ ಕಾರ್ಯಕ್ರಮ ಶೋಭೆ ತರುವಂಥ ಕೆಲಸ ಮಾಡಲಿಕ್ಕೆ ತಾನು ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಈಗಾಗಲೇ ನೂರ ಮೂವತ್ತ್ಮೂರು ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ವಿಷಯ ಮುಟ್ಟಿ ತಮ್ಮಿಂದ ವಿಷಯ ಮುಟ್ಟಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಯೂಟ್ಯೂಬ್ ಇರಲಿ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿರಲಿ, ಆ ದೃಷ್ಟಿ ಇಟ್ಕೊಂಡು, ಯಾಕಂತಂದ್ರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏಳು ಎಡ್ಸಲ್ಲಿ ಇರ್ತಕ್ಕಂಥ ಎಲ್ಲ ಜಿಲ್ಲೆಗೂ ಮುಟ್ಟುವಂಥ ಕೆಲಸ ತಾವು ಪ್ರತಿಮಾ ಉದ್ಯಮಿಗಳು ಮಾಡಬೇಕಂತ ವಿನಂತಿ ಕೇಳಿಕೊಂಡು, ಈಗಾಗಲೇ ಇನ್ನೊಬ್ಬ ಪ್ರಭಾವಿ ಮುಖಂಡ, ಕೆ ಎಲ್ ಇ ಸಂಸ್ಥೆಯ ಹಿರಿಯ ಮುಖಂಡ, ನಲವತ್ತು ವರ್ಷಗಳು ಸೇವೆ ಸಲ್ಲಿಸಿ ಚೆ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯ ಕಾರ್ಯನಿರ್ವಹಿಸಿರ್ತಕ್ಕಂಥ ನಲವತ್ತು ವರ್ಷ ಕೆ ಎಲ್ ಇ ಸಂಸ್ಥೆ ಮೂವತ್ತೆಂಟು ಸ ಅಂಗ ಸಂಸ್ಥೆಗಳು ತಗೊಳ್ಳೋಕ್ಕಿಂತ ಮೊದಲು ಮೂವತ್ತೆಂಟು ಸಂಸ್ಥೆಗಳಿದ್ದವು. ಅಂಥವು ಮುನ್ನೂರ ನಲವತ್ತು ಸಂಸ್ಥೆಗಳನ್ನು ನೂರ ನಲವತ್ತು ಸಂಸ್ಥೆಗಳನ್ನು ಬೆಳೆಸಿ ಹೆಮ್ಮರವಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ, ದೇಶದಲ್ಲಿ, ವಿದೇಶದಲ್ಲಿ ಮಾಡ್ತಕ್ಕಂಥ ನಮ್ಮ ಪ್ರಭಾಕರ್ ಕೋರೆ ಅವರು ಕೆ ಎಲ್ ಇ ಸಂಸ್ಥೆ ಹುಟ್ಟು ಹಾಕಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಒಂದು ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಟಿವಿಟಿವ್ ಆಗಿ ಮಾಡಿ ನಡೆಸ್ತಕ್ಕಂಥ ಕೋರೆ ಅವರಿಗೂ ನಲವತ್ತು ವರ್ಷದ ಕಾರ್ಯನಿರ್ವಹಿಸ್ತಕ್ಕಂಥ ಪ್ರಭಾಕರ್ ಕೋರೆ ಅವರಿಗೆ ಅವರಿಗೆ ಅಭಿನಂದನೆ ಕಾರ್ಯಕ್ರಮ ಇಟ್ಕೊಂಡು ಆ ದೃಷ್ಟಿ ಇಟ್ಕೊಂಡು, ಯಾಕಂತಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೆ ಎಲ್ ಇ ಸಂಸ್ಥೆ ಅನೇಕ ಸಂಸ್ಥೆಗಳು ಹೆಮ್ಮರವಾಗಿ ಬೆಳೆಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದಂಥ ಒಬ್ಬ ಪ್ರಭಾಕರ್ ಕೋರೆ ಅವರು.
ಹಾಂ ಹಾಂ ಹ್ಞೂ
ನಾವು ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ನಗರದಲ್ಲಿ ಸಾಕಷ್ಟು ಅಭಿನಂದನೆ ಕಾರ್ಯಕ್ರಮ ಹಮ್ಮಿಕೊಂಡದ.
ಹ್ಞೂ
ನಮ್ಮ ತಾಲೂಕಿಗೂ ಇವತ್ತು ಕೋರೆಯವರ ಅವಶ್ಯಕತೆ ಇದ್ದಂಥ ಸಂದರ್ಭದೊಳಗೆ ಇಲ್ಲಿ ಅವ್ರು ಕರೆಸಿ, ಯಾಕಂದ್ರೆ ನಮ್ಮ ತಾಲೂಕಿಗೂ ಒಂದು ಸಂಸ್ಥೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ನಾವು ಮಾಡಾಕತ್ತೀವಿ.
ಹ್ಞೂ ಆಯ್ತು, ರೆಡಿಯಾಗ ಹೋಗೋಣ, ನಿಶ್ಚಯ ಐತಲ್ಲೇ ಹೋಗೋಣ.
ಆ ದೃಷ್ಟಿಯಿಂದ ಇಟ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಮಾಧ್ಯಮದ ಸ್ನೇಹಿತರು ಇವತ್ತು ಹೆಚ್ಚಿನ ಜಗದೀಶ್ ಶೆಟ್ಟರು ಮತ್ತು ಪ್ರಭಾಕರ್ ಕೋರೆ ಅವರು ಮಾಧ್ಯಮದ ಎಲ್ಲ ಪೇಪರ್ಗಳು ಬರ್ಲಿಕ್ಕೆ ಬರ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡಬೇಕು. ಅದಲ್ಲದೆ ಇವತ್ತು ಜಿಲ್ಲೆಯ ನೂತನ ಉಪ ಅಧ್ಯಕ್ಷರಾಗಿ ಸುಭಾಷ್ ಪಾಟೀಲ್ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾಗಿ ನೂತನವಾಗಿ ಅವರಿಗೂ ಸತ್ಕಾರ ಸಮಾರಂಭ ಮಾಡುವಂಥ ಕಾರ್ಯಕ್ರಮ ಹಾಕ್ಕೊಂಡು ಆ ದೃಷ್ಟಿ ಇಟ್ಕೊಂಡು ಎಲ್ಲರೂ ಮೂರು ಮಂದಿಗೆ ಅಭಿನಂದನೆ ಕಾರ್ಯಕ್ರಮಕ್ಕೆ ಇವತ್ತು ನಾವು ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಹಿರಿಯ ಮುಖಂಡರು ಒಂದು ಅವರಿಗೆ ಸತ್ಕಾರ ಸಮಾರಂಭಕ್ಕೆ ಭಾಗಿಯಾಗಬೇಕಂತ ಕೇಳಿಕೊಂಡು, ಇವತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಗ್ಯಾರಂಟಿಗಳು, ರಾಜ್ಯದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಗ್ಯಾರಂಟಿಗಳು ಹೆಚ್ಚಾಗಿ ವಿಶೇಷ ಇವತ್ತು ರಾಜ್ಯದಲ್ಲಿ ಇಪ್ಪತ್ತೈದು ಸೀಟು ನಾವೇ ಗೆಲ್ತೀವಿ ಅಂತ ಈಗ ಕಾಂಗ್ರೆಸ್ ಬಿಂಬಿಸ್ತಿದ್ರು. ಅಂಥ ಸಂದರ್ಭದೊಳಗೆ ಹತ್ತೊಂಬತ್ತು ಸೀಟು ರಾಜ್ಯದಲ್ಲಿ ಜನ ಆಶೀರ್ವಾದ ಮಾಡ್ಯಾರ. ಹದಿನೇಳು ಭಾರತೀಯ ಜನತಾ ಪಕ್ಷ, ಎರಡು ಜೆ ಡಿ ಎಸ್ ಸಂಸದರನ್ನು ಹೊಂದಿರ್ತಕ್ಕಂಥ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಮೋದಿಯವರು ಪ್ರಧಾನಮಂತ್ರಿ ಆಗೋದ್ರು ಅಂತ ಹೇಳಿಕೆ ಅಂತಿದ್ರು. ಅಂಥ ಸಂದರ್ಭದೊಳಗೆ ಇವತ್ತು ರಾಷ್ಟ್ರದ ಜನ ಮತ್ತೊಮ್ಮೆ ಮೋದಿ ಮೂರನೇ ಬಾರಿ ಆಯ್ಕೆ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡುವಂಥ ಕೆಲಸ ಮಾಡ್ಯಾರ. ಆ ದೃಷ್ಟಿ ಇಟ್ಕೊಂಡು ಇವತ್ತು ತಾಲೂಕಾ ಆಡಳಿತ ಡೆಂಗೆ ಜ್ವರ ಹೆಚ್ಚಾಗಿ ಕಂಡು ಬಂದೈತಿ. ನಮ್ಮ ತಾಲೂಕದೊಳಗೂ ಇಪ್ಪತ್ತೈದು ಕಂಡು ಬಂದಾವ. ಈಗಾಗಲೇ ಸರ್ಕಾರಿ ರಿಪೋರ್ಟ್ ಪ್ರಕಾರ ಇಪ್ಪತ್ತೈದು ಕಂಡು ಬಂದಾವ. ಎಚ್ಚೆತ್ತುಕೊಂಡು ತಾಲೂಕಾ ಆಡಳಿತ ಇದು ಸುಧಾ ಇದನ್ನು ಆರೋಗ್ಯವನ್ನು ಆರೋಗ್ಯ ಇಲಾಖೆಯಲ್ಲಿ ಭಾಳ ಜವಾಬ್ದಾರಿ ತೊಗೊಂಡು ತಹಸೀಲ್ದಾರ್ ಇರ್ಬೋದು, ತಾಲೂಕಾ ಅಧಿಕಾರಿಗಳು ಇರ್ಬೋದು, ಹೆಚ್ಚಿನ ಜವಾಬ್ದಾರಿ ತೊಗೊಂಡು ಕೇಸಿ ನಮ್ಮ ತಾಲೂಕು ಡೊಂಗಿ ಡೊಂಗೆ ಜ್ವರ ಬರಲಿಕ್ಕೆ ಬರಲ್ದಂಗೆ ಮಾಡುವಂಥ ಕೆಲಸ ಮಾಡಬೇಕು. ಪ್ಯಾಕಿಂಗು, ಪೌಡ್ರು ಸಿಂಪ ಸಿಂಪಡಿಸುವಂಥ ಕೆಲಸ ಮಾಡಬೇಕು.
ಎಲ್ಲ ಗ್ಯಾರಂಟಿಗಳ್ನ ಬಂದ್ ಮಾಡ್ಯಾರ. ಆಮೇಲೆ ಎಸ್ ಟಿ ಹಗರಣ, ಎಸ್ ಟಿ ನಿಗಮದೊಳಗೆ ಸಾಕಷ್ಟು ಹಗರಣಗಳನ್ನು ಹಗರಣಗಳು ಹೊರಬೀಳಾಗತ್ತವ. ಅದ್ರ ಜೊತೆಗೆ ಇವತ್ತು ಸ್ವತಃ ಸಿದ್ದರಾಮಯ್ಯನವರ ಮುಡಾ ಒಳಗೆ ಮುಡಾ ಇದ್ರೊಳಗೆ ಅವರ ಅವರ ಪತ್ನಿ ಭಾಗಿಯ ಕೇಸ ಇವತ್ತು ಆ, ಪೂರ್ತಿ ಆ, ಅಧೋಗತಿಗೆ ತಲುಪೈತೆ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯನವರ ಸರ್ಕಾರ ಅಧೋಗತಿಗೆ ಸ- ತಲುಪೈತಿ. ಅದಕ್ಕೆ ಕೂಡಲೇ ಸಿದ್ದರಾಮಯ್ಯನವರು ಇವತ್ತು ರಾಜೀನಾಮೆ ಕೊಡಬೇಕನ್ನುವಂಥ ದೃಷ್ಟಿಯಿಂದ ಮೊನ್ನೆ ನಮ್ಮ ಆ, ಬೆಂಗಳೂರಿನೊಳಗೆ ಕಾರ್ಯಕಾರಿಣಿ ಸಭೆಯೊಳಗೂ ಕೂಡ ಈ ಒಂದು ನಿರ್ಣಯವನ್ನು ತಗೊಂಡಿವಿ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿ ಮಟ್ಟ ನಾವು ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ನಮ್ಮ ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರು ಹೇಳಿದ್ದಾರೆ.
ನಮ್ಮ ಈಗಿನ ಶಾಸಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ್ರವರು ಮೊನ್ನೆ ಒಂದು ತಾಲೂಕು ಪಂಚಾಯಿತಿಯಲ್ಲಿ ಒಂದು ಸಭೆಯನ್ನು ಮಾಡಿ ಇದರ ಬಗ್ಗೆ ಜಾಗೃತಿಯನ್ನು ವಹಿಸ್ಕೊಳ್ಬೇಕಂತ ಎಲ್ಲಿ ಒಂದು ಹೇಳಿಲ್ಲ. ಅದಕ್ಕೆ ದಯವಿಟ್ಟು ಮಾನ್ಯ ಶಾಸಕರಿಗೆ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ತಾವು ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಸರ್ಕಾರ ಪ್ರ ಪ್ರತಿನಿಧಿಯಾಗಿ ಸರ್ಕಾರದ ಪರವಾಗಿ ಜಯಗಳಿಸಿದ ನಂತರ ಕ್ಷೇತ್ರದಲ್ಲಿ ಆಗಿ ಹೋಗ್ತಿರ್ತಕ್ಕಂಥ ಕೆಲಸಗಳಿಗೆ ಭಾಳ ಹಿಮ್ಮೆಟ್ಟಿರುವಂಥ ಕೆಲಸ ಆಗದ. ರಾಮದುರ್ಗ ಶಹರದಲ್ಲಿ ಇವತ್ತಿನವರೆಗೆ ಸಹಿತ ಮಹದೇವಪ್ಪಣ್ಣ ಯಾದವ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ವಿದ್ಯುತ್ ದೀಪಗಳನ್ನು ನೋಡಿದಾಗ ನನಗೆ ಭಾಳ ಬೇಜಾರು ಅನಿಸ್ತದೆ. ಯಾಕಂದ್ರೆ ಪಕ್ಕದಲ್ಲಿರ್ತಕ್ಕಂಥ ವರ್ತಕರು ಕಿರಾಣಿ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಅವ್ರು ಲೈಟ್ ಹೆಚ್ಚಿಗೆ ಅಕಸ್ಮಾತ್ ಲೈಟ್ ಬಂದ್ ಮಾಡಿ ಮನೆಗೆ ಹೋದ್ರ ಅಂತಂದ್ರೆ ಆ ಕತ್ತಲೆ ಕಗ್ಗತ್ತಲಲ್ಲೇ ರಾಮದುರ್ಗ ಐತಿ ಅಂತ ನಾನು ಇವತ್ತಿನ ದಿವಸ ನಿಮ್ಮ ಪತ್ರಿಕಾ ಮುಖಾಂತರ ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದನ್ನು ಕೂಡಲೇ ಎಚ್ಚೆತ್ತುಕೊಂಡು ಕೆಲಸ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಮಹದೇವಪ್ಪಣ್ಣ ಯಾದವಾಡವರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಅಷ್ಟು ವಯಸ್ಸನ್ನು ಮೀರಿನೂ ಸಹಿತ ಕರೋನಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ಮನೆ ಬಿಟ್ಟು ಏನು ಒಂದು ಧಾವಿಸಿ ಕೆಲಸ ಮಾಡಿರ್ತಕ್ಕಂಥ ನೋಡಿದಾಗ ಅವತ್ತು ಕೊರೋನಾ ಬಂದಿರತಕ್ಕಂಥ ಸಂದರ್ಭದಲ್ಲಿ ಆಕ್ಸಿಜನ್ ಸಿಲಿಂಡರ್ ಆಗಿರ್ಬೋದು, ಜೊತೆಗೆ ಇವತ್ತು ಚುಚ್ಚುಮದ್ದಾಗಿರ್ಬೋದು, ಯಾವುದೇ ಒಂದು ಕೆಲಸದೊಳಗೂ ಸಹಿತ ಮುಂದಾಗಿ ನಿಂತು ಏನು ಕೆಲಸ ಮಾಡಿಲ್ಲ. ಅದೇ ರೀತಿಯನ್ನು ಈಗಿನ ಶಾಸಕರು ಮಾಡಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಈಗಾಗಲೇ ಡೆಂಗೆ ಜ್ವರ ರಾಜ್ಯದಲ್ಲಿ ದೊಡ್ಡ ಪ್ರಮಾಣದೊಳಗೆ ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ರಾಮದುರ್ಗದೊಳಗೆ ಯಾವುದೇ ಸಾವು ನೋವಾಗದಂತೆ ತಾವು ತಡೆಗಟ್ಟಬೇಕು ಅನ್ನುವಂಥ ಒಂದು ವ್ಯವಸ್ಥೆ ತಾವು ಮಾಡಬೇಕು ಅಂತ ಹೇಳಿಕ್ಕೆ ಇಷ್ಟಪಡ್ತಿದ್ದೀನಿ. ಜೊತೆಗೆ ರಾಮದುರ್ಗದಲ್ಲಿಯೂ ಸಹಿತ ಕಾನೂನು ಸುವ್ಯವಸ್ಥೆ ಹದಗೆಡಬಾರದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಎಲ್ಲ ಪೊಲೀಸ್ ಇಲಾಖೆಯನ್ನು ಕರೆದು ಒಂದು ಮೀಟಿಂಗ್ ಮಾಡಿ ರಾಮದುರ್ಗದಲ್ಲಿಯೂ ಸಹಿತ ಈಗ ಭಾಳ ಕಡೆ ಇದಾಗ್ತದೆ. ಜೊತೆಗೆ ಇನ್ನೊಂದು ಏನಪ್ಪ ಅಂದ್ರೆ ಈಗ ಹೆಲ್ಮೆಟ್ ಆಗಿರ್ಬೋದು, ದೇಶದಲ್ಲಿ ಒಂದೊಂದು ಕಾನೂನು ರೂಪಣೆ ಮಾಡಿರ್ತಕ್ಕ ಸಂದರ್ಭದಲ್ಲಿ ಇವತ್ತು ಶ್ಲಾಘನೀಯ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನಾನು ಶ್ಲಾಘನೀಯ ಮಾಡ್ತೇನೆ. ಯಾಕಂದ್ರೆ ಮೊನ್ನೆ ನಡೀತಕ್ಕಂಥ ಒಂದು ಕಾರ್ಯಕ್ರಮದೊಳಗೆ ಎಲ್ಲ ಇಲಾಖೆಯವರು ಇವತ್ತು ಎಚ್ಚೆತ್ತುಕೊಂಡು ಇವತ್ತು ಹೆಲ್ಮೆಟ್ ಕಡ್ಡಾಯ ಹೆಲ್ಮೆಟನ್ನು ಧರಿಸಬೇಕು ಅನ್ನೋಂಥ ಒಂದು ವ್ಯವಸ್ಥೆಯನ್ನು ಮಾಡ, ಆದರೆ ಕೇಸ್ ಹಾಕೋದನ್ನು ನಿಲ್ಲಿಸಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಂದ್ರೆ ತಾಲೂಕು ಮಟ್ಟದಲ್ಲಿ ಮನವರಿಕೆ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ವ್ಯವಸ್ಥೆಯನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ಜೊತೆಗೆ ರಾಮದುರ್ಗದಲ್ಲಿ ಇವತ್ತು ಬೇರೆ ಬೇರೆ ಕಾರಣಾಂತರಗಳಿಂದ ಆಗ್ತಿರ್ತಕ್ಕಂಥ ಘಟನೆಗಳನ್ನ ತಪ್ಪಿಸುವ ಉದ್ದೇಶಕ್ಕಾಗಿ ಕ್ಷೇತ್ರದಲ್ಲಿ ಶಾಸಕರಿದ್ದು ಕೆಲಸ ಮಾಡಿದರೆ ಯೋಗ್ಯ ಅಂತ ನಾನು ನಾನು ಭಾವಿಸ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಹದೇವಪ್ಪಣ್ಣ ಯಾದವಾಡ ಅವರು ಕ್ಷೇತ್ರದೊಳಗೆ ಅಧಿವೇಶನ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಬೆಂಗಳೂರಾಗಿರ್ತಿದ್ರು. ಅಧಿವೇಶನ ಮುಗಿದ ನಂತರ ಕ್ಷೇತ್ರದಲ್ಲಿ ಏನು ಏನೇ ಇರ್ತಿದ್ದಲ್ಲ ಅದೇ ಮಾದರಿಯೊಳಗೆ ಕೆಲಸ ಮಾಡ್ಬೇಕಂತ ಅವರಲ್ಲಿ ನಾವು ವಿನಂತಿ ಮಾಡ್ಕೊತೀನಿ.